ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ನಮ್ಮ ಬಾಗಲಕೋಟೆ ಪಟ್ಟಣಾಭಿವೃದ್ಧಿ ಪ್ರಾಧಿಕಾರದಲ್ಲಿ ವಸತಿ ಮೂಲ್ಯ ನಿವೇಶನಗಳ ಹರಾಜು ಪ್ರಕ್ರಿಯೆ ಕುರಿತು, ಆ ವಿಷಯವಾಗಿ ಸಾರ್ವಜನಿಕರಿಗೆ, ಸರ್ಕಾರಕ್ಕೆ ಹಾಗೂ ಪ್ರಾಧಿಕಾರದವರಿಗೆ ಏನು ಸಮಸ್ಯೆಗಳಿದ್ದಾವೆ, ಏನು ಆ ಷರತ್ತುಗಳಿಗೆ ತಾವೇನು ಷರತ್ತುಗಳನ್ನು ಹಾಕಿ ಮೂಲ್ಯ ನಿವೇಶಗಳನ್ನು ಹರಾಜು ಮಾಡ್ತಾ ಇದ್ದೀರಿ, ಆ ಷರತ್ತುಗಳಿಂದ ನಮ್ಮ ಸಾರ್ವಜನಿಕರಿಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅಂತ ಅನ್ನೋದ್ರ ಬಗ್ಗೆ ನಾನು ಕೂಲಂಕುಷವಾಗಿ ಒಂದು ಪತ್ರದ ಮೂಲಕ ಮುಖ್ಯ ಇಂಜಿನಿಯರು, ಆಮೇಲೆ ಪುನರ್ವಸತಿ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ KBGNL MD ಆದಂಥವ್ರಿಗೆ ಎಲ್ಲರಿಗೂ ಈ ಪತ್ರನ ಆಲ್ರೆಡಿ ಅವರಿಗೆ ಮುಟ್ಟಿಸಿದ್ದೀನಿ. ಹಾಗೂ ನಾನು ಸೋಮವಾರ ದಿವಸ ಮತ್ತೆ ತಿರ್ಗಾ ಅವರಿಗೆ ಫಿಸಿಕಲಾಗಿ ಹೋಗಿ ಅವರಿಗೆ 19ನೇ ತಾರೀಕಿಗೆ ಅವರಿಗೆ ಕೊನೆಯ ದಿನಾಂಕ ಇರೋದ್ರಿಂದ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ನಾನು ಅವರಿಗೆ ಫಿಸಿಕಲಾಗಿ ಹೋಗ್ಬಿಟ್ಟು ಅವರಿಗೆ ಸಮಕ್ಷಮನೆ ಅವ್ರು ಕೂತ್ಕೊಂಡ್ಬಿಟ್ಟು ನಾನು ಮನವರಿಕೆ ಮಾಡಿಕೊಟ್ಟು ಬರ್ತೀನಿ. ಬಟ್ ಆ ಮುಂಚೆಕಿನ ಸಾರ್ವಜನಿಕರಿಗೆ ಇವೆಲ್ಲ ವಿಷಯಗಳನ್ನು ಗೊತ್ತುಪಡಿಸ್ಬೇಕನ್ನೋ ಉದ್ದೇಶಕ್ಕೆ ನಾ ಈ ಒಂದು ಪತ್ರಿಕಾ ಒಂದು ಇದು ಮಾಡಬೇಕು, ಗೋಷ್ಠಿ ಮಾಡಬೇಕಂತ ಅನ್ನೋ ಉದ್ದೇಶಕ್ಕೆ ಬಂದಿದ್ದೀನಿ. ಸೊ ಮೊದಲನೇದಾಗಿ ಸರ್ಕಾರ ಒಂದು ಯೋಜನೆ ಮಾಡ್ತಾ ಇದೆ, ಯೋಜನೆ ನಿವೇಶನಗಳನ್ನು ಹಂಚಿಕೆ ಮಾಡ್ತಾ ಇದೆ ಅಂತಂದರೆ ಸಾರ್ವಜನಿಕರಿಗೆಲ್ಲರಿಗೂ ಒಂದು ವಿಶ್ವಾಸ ಇರ್ತದೆ. ಒಂದು ಸರ್ಕಾರದ ಯೋಜನೆ ಅಂತಂದಮೇಲೆ ಅದರ ಕಾನೂನುಬದ್ಧವಾಗಿರ್ತೈತಿ, ಅದರಿಂದ ನಮಗೆ ಒಂದು ಒಳ್ಳೆಯ ಕಡಿಮೆ ಬೆಲೆಯಲ್ಲಿ ಒಂದು ನಿವೇಶನ ಸಿಗ್ತೈತಿ. ಒಬ್ಬ ಮಧ್ಯಮ ವರ್ಗದವ ಅಥವಾ ಬಡವರು ಅವರಿಗೆಲ್ಲ ಒಂದು ಸೂರು ಕಲ್ಪಿಸಿಕೊಡ್ತದಂತ ಒಂದು ಭರವಸೆ ಇಟ್ಕೊಂಡ್ಬಿಟ್ಟು ಎಲ್ಲರೂ ಈ ಒಂದು ನಿವೇಶನವನ್ನು ಕೊಂಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಬಟ್ ಈ ನಿವೇಶನ ಕೊಂಡ್ಕೊಳ್ಳುವಂಥ ಸಂದರ್ಭದಲ್ಲಿ ಏನೇನು ಷರತ್ತುಗಳನ್ನು ಅನ್ವಯಿಸಿದಾರಲ್ಲ, ಅದು ಭಾಳ ಇದರಲ್ಲಿ ಪ್ರಮುಖವಾಗಿದ್ದಾವೆ. ಇತ್ತೀಚಿನ ಸರ್ಕಾರಗಳು ಏನು ಅಧಿಸೂಚನೆಗಳನ್ನು ಹೊರಡಿಸ್ತಾ ಇದೆ, ಈ ಅಧಿಸೂಚನೆಯಲ್ಲಿ ಸಾಕಷ್ಟು ಕಾನೂನುಗಳನ್ನು ಇಲ್ಲಿ ಇಂಪ್ಲಿಮೆಂಟೇಷನ್ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮಲ್ಲಿ ಕೈಬರ ಉತ್ತಾರಗಳಿದ್ವು ಹಾಗೂ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಕೈಬರ ಉತ್ತಾರ ಮೇಲೆ ನಾವು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ವಿ. ಸೊ ಅದರಿಂದ ಯಾವುದೇ ರೀತಿಯಿಂದ ತೊಂದರೆಗಳಾಗ್ತಾ ಇರಲಿಲ್ಲ. ಬಟ್ ಈಗ ಸರ್ಕಾರ ಕಾವೇರಿ 2 ತಂತ್ರಾಂಶನ ಅಳವಡಿಸಿದ ಮೇಲೆ ಯಾವುದೇ ಒಂದು ನಿವೇಶನ ಇದ್ದರೆ ಕಂಪಲ್ಸರಿ ಅದಕ್ಕೆ ನೀವು ಈ ಸ್ವತ್ತು ಈ ಉತ್ತಾರ ಮಾಡಿದ ಮೇಲೇ ಅದರ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಒಂದು PID number generate ಆದಮೇಲೆ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. 80 ನಿವೇಶನಗಳನ್ನು ತಾವೇನು ಹರಾಜು ಮಾಡಲಿಕ್ಕೆ ಕರಿತಾ ಇದ್ದಿರಲ್ಲ, ಆ ನಿವೇಶನಗಳಿಗೆ ತಾವು ಇವತ್ತಿನವರೆಗೂ ಈ ಸ್ವತ್ತು ಉತ್ತಾರಗಳನ್ನು ಮಾಡ್ಕೊಂಡಿಲ್ಲ. ಈ ಸ್ವತ್ತು ಉತ್ತಾರ ಮಾಡ್ಕೊಳ್ಳಾರ್ದೇ ತಾವು ಹರಾಜು ಮೂಲಕ ತಾವು ಏನಾದರೂ ಇದನ್ನ ಮಾಡಿದ್ರಪ್ಪ ಅಂತಂದರೆ ತಾವು ಈ ಸ್ವತ್ತು ಉತ್ತಾರ ಕೊಡೋದು ಯಾವಾಗ, ಈ ಸ್ವತ್ತಿನ ಪರಿಸ್ಥಿತಿ ಏನು ಎಂಬಂತದ್ರ ಬಗ್ಗೆ ತಾವು ಅದರಲ್ಲಿ ವಿವರಣೆ ಕೊಟ್ಟಿದ್ದೀರಿ. ಅದಕ್ಕೆ ನಾನು ಈ ಷರತ್ತುಗಳಲ್ಲಿ ಒಂದೊಂದು ಷರತ್ತುಗಳನ್ನು ತಮ್ಮ ಗಮನಕ್ಕೆ ತೊಗೊಂಬರ್ತಾ ಹೋಗ್ತೀನಿ. ಸೊ ಇದನ್ನು ಸಾರ್ವಜನಿಕರು ತಾವು ಅರ್ಥೈಸ್ಕೊಂಡ್ಬಿಟ್ಟು ಮುಂದೆ ತಾವು ಹರಾಜಿನಲ್ಲಿ ಭಾಗವಹಿಸುವಂಥವ್ರು ಅದನ್ನು ಅಳವಡಿಸ್ಕೋಬೇಕು. ಮುಖ್ಯವಾಗಿ ಏನಪ್ಪ ಅಂತಂದರೆ, ಬ್ಯಾಂಕ್ ಸಿಬ್ಬಂದಿಗಳು, ಈ ಹಣಕಾಸು ಸಂಸ್ಥೆಯವರಿದಾರಲ್ಲ, ಅವರು ಅರ್ಥ ಮಾಡ್ಕೊಳ್ಳುವಂಥದ್ದು ಬಹಳ ಇಂಪಾರ್ಟೆಂಟ್ ಇದೆ. ಯಾಕಂತಂದರೆ ಒಂದು ಹರಾಜು ಪ್ರಕ್ರಿಯೆ ನಡೀತಾ ಇದೆ ಅಂತಂದಮೇಲೆ ಅಲ್ಲಿ ಹಣಕಾಸಿನ ವ್ಯವಸ್ಥೆ ಮಾಡಲಿಕ್ಕೆ ಸಾಕಷ್ಟು ಬ್ಯಾಂಕ್ಗಳು ಮುಂದೆ ಬರ್ತವೆ. ಅದು ಬೇರೆ, ಇವಾಗ ಮಾರ್ಚ್ ಇಯರ್ ಎಂಡಿಂಗ್ ಇರೋದ್ರಿಂದ ಸಾಕಷ್ಟು ಬ್ಯಾಂಕ್ಗಳು ಅವರಿಗೆ ಹಣಕಾಸು ಒದಗಿಸಲಿಕ್ಕೆ ಮುಂದೆ ಬರ್ತವೆ. ಬಟ್ ಇಲ್ಲಿ ಏನಾಗುತ್ತೆ, ಯಾವುದೇ ಒಂದು ಹಣಕಾಸು ಸಂಸ್ಥೆಯ ಹಣಕಾಸನ್ನು ಒದಗಿಸಿದ ಮೇಲೆ ಅವರಿಗೆ ದಾಖಲಾತಿಗಳು ಬಹಳ ಪ್ರಮುಖವಾಗಿರುತ್ತೆ. ಆ ದಾಖಲಾತಿಗಳು ಕೊಡದೆ ದೇಶಗಳನ್ನು ಪಡ್ಕೊಂಡಿರ್ತಾರಲ್ಲ, ಆ ವ್ಯಕ್ತಿಗೆ ಬಹಳ ತೊಂದರೆ ಆಗುತ್ತೆ. ಯಾಕಂತಂದರೆ ಅವರು ಅಲ್ಲಿಗೆ ನೀವು ನಾವು ಹಣಕಾಸು ನಿಮ್ಗೆ ಒದಗಿಸಿದೀವಿ, ನಮ್ಮ ಕೂಡಲೇ ದಾಖಲಾತಿಗಳನ್ನ ಕೊಡ್ರಿ ಅಂತಂದ್ಬಿಟ್ಟು. ಹಾಗಾಗಿ ಈ ಎಲ್ಲ ಆಸ್ತಿಗಳನ್ನು ಮೊದಲು ತಾವು ಏನು ಹರಾಜು ಮಾಡ್ತಿದ್ರಿ, ಈ ಎಲ್ಲ ಆಸ್ತಿಗಳನ್ನು ಮೊದಲು ತಾವು ಈ ಸ್ವತ್ತು ಉತ್ತಾರಗಳನ್ನಾಗಿ ಅದನ್ನು ಪರಿವರ್ತಿಸ್ಕೋಬೇಕು. ಪರಿವರ್ತಿಸ್ಕೊಂಡ ನಂತರ ಇದನ್ನು ಪ್ರಕ್ರಿಯೆಯನ್ನು ಮುಂದುವರಿಸಬೇಕು ಅಂತ ಅನ್ನೋದ್ರ ಬಗ್ಗೆ ನಾನು ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ. ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದವರು ಈ ಒಂದು ನಿವೇಶಗಳನ್ನು ಹಂಚಿದ ಮೇಲೆ ಅವರು ಒಂದು ಗುತ್ತಿಗೆ ಕ್ರಯಪತ್ರನ ಕೊಡ್ತಾರೆ. ಈ ಕಾವೇರಿ 2 ತಂತ್ರಾಂಶ ಬಂದ ಮೇಲೆ ಈ ಗುತ್ತಿಗೆ ಕ್ರಯಪತ್ರ ತೊಗೊಂಡ್ಬಿಟ್ಟು ಏನು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದಾವಣಿಯನ್ನು ಮಾಡ್ಕೊಳ್ಳೋಕೆ ಹೋದಂಥ ಸಂದರ್ಭದಲ್ಲಿ ನಾವು ಯಾರು ಇಲ್ಲಿ ಮಾಲೀಕತ್ವರಾಗೋದಿಲ್ಲ, ನಾವು ಇಲ್ಲಿ ಅನುಭೋಗದಾರರಾಗ್ತೀವಿ. ಸೊ ಈ ಅನುಭೋಗದಾರರಿಂದ ಯಾವೊಬ್ಬ ವ್ಯಕ್ತಿ ತನ್ನ ಹಣವನ್ನು ಕೊಟ್ಟು ಹರಾಜಿನಲ್ಲಿ ಕೊಂಡುಕೊಂಡಿರ್ತಾನೆ, ಅವನಿಗೆ ಅನುಭೋಗದಾರ ಕಾಲಮ್ನಲ್ಲಿ ಕುಂದಿರುವಂಥ ಅವಶ್ಯಕತೆ ಏನೈತಿ? ಅವ್ರ ಮಾಲೀಕತ್ವವನ್ನು ಪಡ್ಕೋಬೇಕಾಗತ್ತೆ. ಆ ಮಾಲೀಕತ್ವ ತಗೋಬೇಕಂತಂದಾಗ ಅದಕ್ಕೇನು ತಾವು ಕಾನೂನುಬದ್ಧವಾದಂಥ ಒಂದು ಶುದ್ಧ ಕ್ರಯಪತ್ರನೋ ಮಾಡಿಕೊಡ್ಬೇಕಾಗಿದೆ, ಅದನ್ನು ಅವರಿಗೆ ಲಭಿಸ್ಬೇಕು. ಆ ಉದ್ದೇಶಕ್ಕೆ ಅಂತಂದ್ಬಿಟ್ಟು ತಾವು ಯಾವುದು ಕ್ರಯಪತ್ರನ ಕೊಡ್ತೀರಿ, ಅದನ್ನು ಕ್ರಯಪತ್ರನ ನಮಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ನಮ್ಮ ಮಾಲೀಕತ್ವ ಬರುವಂಥ ಒಂದು ಕ್ರಯಪತ್ರನ ತಾವು ಒದಗಿಸ್ಕೊಡ್ಬೇಕಂತಂದ್ಬಿಟ್ಟು ಅದನ್ನು ನಾನು ಒತ್ತಾಯ ಮಾಡ್ತಾಯಿದ್ದೀನಿ. ಸೊ ಭಾಳ ಪ್ರಮುಖವಾದಂಥ ಅಂಶ, ನೀವು 10 ವರ್ಷಗಳ ಕಾಲ ನಿಗದಿಪಡಿಸಿದ್ರಿ. ಯಾವುದೇ ಒಂದು ಹರಾಜಂತ ನಿವೇಶಗಳನ್ನು 10 ವರ್ಷದವರೆಗೂ ತಾವು ಯಾರಿಗೂ ವರ್ಗಾವಣೆ ಮಾಡಬಾರದು. 10 ವರ್ಷದ ನಂತರ ತಾವು ಅದನ್ನು NOC ಪಡ್ಕೋಬೇಕಂತ ಅನ್ನೋದ್ರ ಬಗ್ಗೆ ತಾವು ಒಂದು ನಿಯಮಾವಳಿಯೊಳಗೆ ಅದನ್ನು ಅಳವಡಿಸಿದ್ರಿ. ಸೊ ಈ ನಿಯಮಾವಳಿ ಏನಪ್ಪ ಅಂದರೆ 93 ರೂಲ್ಸ್ನಲ್ಲಿ ನಮ್ಮಲ್ಲಿ ಏನು ನಿವೇಶನ ಹಂಚಿಕೆ ಒಂದು ರೂಲ್ಸ್ಗಳಿದಾವಲ್ಲ, ಆ ರೂಲ್ಸ್ಗಳ ಪ್ರಕಾರ ಹಾಗೂ Implementation of Board Act 1976 ಪ್ರಕಾರ, ಇದ್ರ ಪ್ರಕಾರ ನಾವು ಮುಂದುವರಿತೀವಿ ಅಂತ ಅನ್ನೋದ್ರ ಬಗ್ಗೆ ತಾವು ಕಂಡೀಷನಲ್ಲಿ ಹೇಳಿದಿರಿ. ಸೊ ಇದೇ Implementation of Board Act 1976 12G ಇದರಲ್ಲಿ ಅಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ನಮಗೆ ಈ ಕಾನೂನುಗಳಿಂದ, ಈ ಷರತ್ತುಗಳಿಂದ, ಈ ನಿಯಮಾವಳಿಗಳಿಂದ ಏನಾದರೂ ತೊಂದರೆಗಳಾಗ್ತಾ ಇದ್ದವಪ್ಪ ಅಂತಂದರೆ ಆ ತೊಂದರೆಗಳನ್ನ ನಿವಾರಿಸಲಿಕ್ಕೆ ತಾವು ಅದನ್ನು ಸರ್ಕಾರದ ಮಟ್ಟಕ್ಕೆ ಕಳಿಸಿ ಅದನ್ನು ತಿದ್ದುಪಡಿ ಮಾಡ್ಕೊಂಡ್ಬಿಟ್ಟು ಯಾರು ಈ ಮೂಲ್ಯ ನಿವೇಶನಗಳನ್ನು ಪಡ್ಕೊಳ್ತಾ ಇದ್ದಾರೆ, ಹರಾಜು ಮೂಲಕ ತೊಗೊತಾ ಇದ್ದಾರೆ, ಇವರಿಗೆ ಆ ಒಂದು ಷರತ್ತಿನಿಂದ ಅವರಿಗೆ ಬಿಡುಗಡೆ ಮಾಡಬೇಕು. ಅಂದರೆ ಈ ಷರತ್ತು ಅವರಿಗೆ ಅಳವಡಿಸಿದಂಥ ರೀತಿ ಒಳಗಡೆ ತಾವು ಅದನ್ನು ಕ್ರಮ ವಹಿಸ್ಬೇಕಂತಂದ್ಬಿಟ್ಟು ಇದು ಸಾರ್ವಜನಿಕರು ಭಾಳ ಪ್ರಮುಖವಾದದ್ದು. ಯಾಕಪ್ಪ ಅಂತಂದರೆ ಒಂದು ಸರಿ ನೀವು ಈ ರೂಲ್ಸ್ ಪ್ರಕಾರ ನಿವೇಶನಗಳನ್ನು ತೊಗೊಂಡ್ರಪ್ಪ ಅಂತಂದರೆ ನೀವು ವಾಪಸ್ ಅದನ್ನು ತಿರುಗಿ ಯಾರಿಗೂ ಮಾರಾಟ ಮಾಡೋಕ್ಕೆ ಬರೋಲ್ಲ. ಯಾಕಂದರೆ ಸಾಕಷ್ಟು ಬೆಲೆ ಕೊಟ್ಟು ಆ ನಿವೇಶನ ತೊಗೊಂಡಿರ್ತೀರಿ, ಅವ್ರಿಗೆ ಯಾವುದೇ ರೀತಿ ಒಂದು ಆರೋಗ್ಯದ ಸಮಸ್ಯೆನೋ ಅಥವಾ ಫೈನಾನ್ಷಿಯಲ್ ಏನೋ ಸಮಸ್ಯೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಆ ನಿವೇಶನವನ್ನು ಮಾರಾಟ ಮಾಡ್ಬೇಕಂತಂದರೆ ಮಾರಾಟ ಮಾಡೋಕ್ಕಾಗಂಗಿಲ್ಲ. ಯಾಕಂದರೆ ಅವನೊಬ್ಬ ಯಾರು ಈ ನಿವೇಶನ ಕೊಂಡ್ಕೊಳ್ತಾ ಇದ್ದಾರೆ, ಇವ್ರು ಯಾರು ಸಂತ್ರಸ್ತರಲ್ಲ, ಇವರೆಲ್ಲರೂ ಅವರು ಅದು ಬಿಟ್ಟದಾರರು. ಅವರಿಗೆ ಈ ಕಂಡೀಷನನ್ನು ಅನ್ವಯಿಸದಂತೆ ಅದನ್ನು ತೊಗೊಂಡ್ಬಿಟ್ಟು ವಾಪಸ್ ಆ ಕಂಡೀಷನ್ನಿಂದ ಅವರು ಹೊರಗಡೆ ಇಟ್ಟು ಅವ್ರಿಗೆ ಮಾರಾಟ ಮಾಡಲಿಕ್ಕೆ ಸೂಕ್ತವಾದಂಥ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಸರ್ಕಾರದಿಂದ ಏನಾದರೂ ನಿಯಮಗಳಿದ್ದಪ್ಪ ಅಂತಂದರೆ ಅದನ್ನು ತಿದ್ದುಪಡಿ ಮಾಡಿಕೊಡುವಂಥದ್ದು ಒಂದು ಅವಕಾಶಗಳನ್ನು ಮಾಡಿಕೊಡ್ಬೇಕು ಅಂತ ಅನ್ನೋದ್ರ ಬಗ್ಗೆ ಇದು ಭಾಳ ಇಂಪಾರ್ಟೆಂಟ್ ಆಗಿ ನಾನು ಎಲ್ಲರಿಗೂ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ನಾನು ಇದನ್ನು ಒತ್ತಡ ಮಾಡ್ತೀನಿ. ಈ ಸ್ವತ್ತು ಉತ್ತಾರಿಗಳು ಪಡೆದುಕೊಳ್ಳುವಾಗ ತಂತ್ರಾಂಶದಲ್ಲಿ ಬಿಡ್ ಆಸ್ತಿಗಳು ಮತ್ತು ಈಗಾಗಲೇ ಹಕ್ಕುಪತ್ರ ಪಡೆದ ಸಂತ್ರಸ್ತರು ಈ ಆಸ್ತಿಗೆ ಅರ್ಜಿ ಸಲ್ಲಿಸುವಾಗ ಸದರಿ ಬಿಡ್ ಆಸ್ತಿಗಳು ಫಿಪೋ ಅಂದರೆ ಫಸ್ಟ್ ಇನ್ ಫಸ್ಟ್ ಔಟ್ ಮಾದರಿಯಲ್ಲಿ ವಿಲೇವಾರಿ ಆಗುತ್ತವೆ. ಆದ್ದರಿಂದ ಈ ಆಸ್ತಿ ಉತ್ತಾರಿಗಳು ನೀಡುವುದು ವಿಳಂಬವಾಗುತ್ತದೆ ಅಂತ ಒಂದೊಂದು ಷರತ್ತನ್ನು ತಾವು ಅಲ್ಲಿ ಹೇಳ್ತಾ ಇದ್ದೀರಿ. ವಿಳಂಬವಾಗುತ್ತದೆ ಅಂತಂದ್ಬಿಟ್ಟು ತಾವೇನು ಷರತ್ತುಗಳನ್ನು ಅಳವಡಿಸಿದಿರಿ, ವಿಳಂಬದ ಅವಧಿಯನ್ನು ತಾವು ಮೆನ್ಷನ್ ಮಾಡಿಲ್ಲ. ಇದು ಬಹಳ ವಿಳಂಬದ ಅವಧಿ ನಾವು ನೀವು ಎಷ್ಟು 24 ಗಂಟೆಗಳಾದ್ಮೇಲೆ ಕೊಡ್ತಿರೋ, 48 ಗಂಟೆಗಳಾದ್ಮೇಲೆ ಕೊಡ್ತಿರೋ, ಅಥವಾ ಒಂದು ತಿಂಗಳಿಗೆ ಕೊಡ್ತಿರೋ, ಒಂದು ವರ್ಷ ಕಾಲಾವಧಿ ಆದ್ಮೇಲೆ ಕೊಡ್ತಿರೋ ಅಂತ ಅನ್ನೋ ಬಗ್ಗೆ ಹೇಳಿಲ್ಲ. ಇದರಲ್ಲಿ ಏನು ಒಂದು ಪಾಯಿಂಟ್ ಸೇರಿಸಿದಾರೆ ಅಂತಂದ್ರೆ, ಈಗಾಗಲೇ ಹಕ್ಕುಪತ್ರಗಳನ್ನು ಪಡೆದುಕೊಂಡಂಥ ಸಂತ್ರಸ್ತರು ಅಂತಂದ್ರೆ ನಮ್ಮಲ್ಲಿ ಸುಮಾರು ಯೂನಿಟ್ ನಂಬರ್ 1, 2 ಸೇರಿಸಿ ಒಂದು 30,000 ರಿಂದ 33,000 ಆಸ್ತಿಗಳು ಆಲ್ರೆಡಿ ಹಕ್ಕುಪತ್ರಗಳನ್ನು ವಿಲೇವಾರಿ ಆಗಿದ್ದಾವೆ. ಆ ಎಲ್ಲ ಸಂತ್ರಸ್ತರು ಅಪ್ಲಿಕೇಶನ್ಸ್ ಹಾಕ್ತಿರ್ತಾರೆ. ಆ ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ ಈ ಏನು ಬಿಡ್ದಾರರು ಅಪ್ಲಿಕೇಶನ್ ಹಾಕಿದಾಗ ಯಾರು ಮೊದಲು ಅಪ್ಲಿಕೇಶನ್ ಹಾಕಿರ್ತಾರೆ ಅವ್ರು ಮೊದಲು ಅಪ್ಲಿಕೇಶನ್ ಕ್ಲಿಯರ್ ಆಗೋವರೆಗೂ ಇವ್ರ ಅಪ್ಲಿಕೇಶನ್ ಕ್ಲಿಯರ್ ಆಗೋದಿಲ್ಲ. ಹಾಗಿದ್ರೆ ಇವರು ಕ್ಯೂ ಬರೋದು ಯಾವಾಗ, ಇವ್ರಿಗೆ ಹಕ್ಕುಪತ್ರ, ಇವರಿಗೆ ಈ ಉತ್ತಾರ ಸಿಗೋದು ಯಾವಾಗ? ಸೊ ಯಾಕೆ ಈ ಹಣವನ್ನು ಕೊಟ್ಬಿಟ್ಟು ನಾವು ಈ ಸಿಸ್ಟಮ್ನಲ್ಲಿ ಬರಬೇಕು? ಆ ಉದ್ದೇಶಕ್ಕೆ ಇದು ಭಾಳ ಜನರಿಗೆ ಇದ್ರದ ಬಗ್ಗೆ ಅರಿವಾಗಿಲ್ಲ. ಸಾಕಷ್ಟು ಬ್ಯಾಂಕರ್ಸ್ಗಳು ಏನು ಅನ್ಕೊಂಡಿದ್ದಾರೆ, first in first out FIFO model ಅಂತಂದರೆ ನಾವು ಫಸ್ಟ್ ಲೋನ್ ಕೊಟ್ಟರಪ್ಪ ಅಂತಂದರೆ ನಮಗೆ ಉತ್ತಾರಗಳು ಬೇಗ ಬರುತ್ತೆ, ನಮಗೆ ಬೇಗ ಸಿಗುತ್ತೆ ಅಂತ ಒಂದು ಆ ಒಂದು ವಿಚಾರದಲ್ಲಿ ಇದ್ದಾರೆ. ಫಿಫೋ ಅಂತಂದರೆ ಸಾಮಾನ್ಯ ಕ್ಯೂನಲ್ಲೇ ಇವ್ರು ಬರಬೇಕು, ಆ ಕ್ಯೂನಲ್ಲಿ ಬಂದಾಗ ಅವ್ರಿಗೆ ಮಾತ್ರ ಉತ್ತಾರಗಳು ಸಿಗ್ತಾವೆ. ಸೊ ಅಲ್ಲಿವರೆಗೂ ಉತ್ತಾರಗಳು ಸಿಗೋದಿಲ್ಲ. ವಿಳಂಬದ ತಾರೀಕನ್ನು ಮೆನ್ಷನ್ ಮಾಡಿಲ್ಲ. ಯಾವುದೇ ಒಂದು ಸರ್ಕಾರ ಒಂದು ಯೋಜನೆ ಮಾಡ್ತಪ್ಪ ಅಂದರೆ ಅದಕ್ಕೆ ಕಂಪಲ್ಸರಿ ಒಂದು ಟೈಮ್ ನಿಗದಿಪಡಿಸಿರ್ತಾರೆ. ನೀವು ಈಗ ನಮಗೆ ಟೈಮ್ ಕೇಳ್ತೀರಿ ಏನಂತಂದ್ಬಿಟ್ಟು, ಇಷ್ಟು ದಿವಸ ಒಳಗಡೆ ನೀವು ತೊಗೋಬೇಕು, ಇಷ್ಟು ದಿವಸ ಒಳಗೆ ನೀವು ಅರ್ಜಿ ಸಲ್ಲಿಸಬೇಕು, ಇಷ್ಟು ದಿವಸ ಒಳಗೆ ನೀವು ದುಡ್ಡು ಕಟ್ಟಬೇಕಂತಂದ್ಬಿಟ್ಟು ನೀವು ನಮಗೆ ಟೈಮ್ನ ಕಂಡೀಷನ್ಸ್ ಹಾಕ್ತೀರಿ. ನೀವು ಯಾಕೆ ನಿಮ್ಮ ಟೈಮ್ನ ನೀವು ಕಂಡೀಷನ್ಸ್ ಹಾಕ್ಕೊಂಡಿಲ್ಲ?
ಸಾರ್ವಜನಿಕರಿಗೆ ಯಾಕೆ ತೊಂದರೆ ಕೊಡುವಂಥ ರೀತಿಯೊಳಗೆ ಮಾಡಬೇಕು? ಒಂದು ಯಾವ ಯೋಜನೆ ಮಾಡ್ಕೋಬೇಕಂತಂದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ರೀತಿಯೊಳಗೆ ಮಾಡಬೇಕು ಹೊರತು ಅದು ಅನಾನುಕೂಲ ಆಗಬಾರ್ದು ಸಾರ್ವಜನಿಕರಿಗೆ. ಯಾಕಂದರೆ ಸರ್ಕಾರ ಸಾರ್ವಜನಿಕರ ಪರವಾಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ರೀತಿಯೊಳಗೆ ನಡೀತಪ್ಪ ಅಂತಂದ್ರೆ ಸಾರ್ವಜನಿಕರಿಗೆ ಸರ್ಕಾರದ ಮೇಲೆ ಎಲ್ಲ ಭರವಸೆಗಳೇ ಹೋಗ್ಬಿಡ್ತವೆ. ಹಾಗಾಗಿ ತಾವು ಏನು ಈ ಫೀ.